ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಹಳ ಮುಖ್ಯವಾಗಿ ಚರ್ಮ ರೋಗದ ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸಾಕಷ್ಟು ಜನ ಪಾಪ ಈ ಬಾಧೆಯಲ್ಲಿ ನರಳ್ತಾ ಇದ್ದೀರಿ. ಚರ್ಮ ರೋಗ ಅಂತಂದರೆ ಬರೀ ಸೋರಿಯಾಸಿಸ್ ಆಗುವಂಥದ್ದು ಅಷ್ಟೇ ಅಲ್ಲ, ಶ್ವೇತ ಬರೋದಷ್ಟೇ ಅಲ್ಲ, ಅವಾಗವಾಗ ಅಲರ್ಜಿ ಆಗುವಂಥದ್ದು, ಗುಳ್ಳೆಗಳಾಗುವಂಥದ್ದು, ಇನ್ನು ಕೆರೆತ ಆಗುವಂಥದ್ದು, ಡ್ರೈ ಸ್ಕಿನ್ ಆಗುವಂಥದ್ದು. ಡ್ರೈ ಸ್ಕಿನ್ ಆಗುತ್ತೆ ನನಗೆ ಅಂಥೇಳಿ ಹೋಗಿ ಹೋಗಿ ಯಾವುದ್ಯಾವುದೋ ಆಯಿಂಟ್ಮೆಂಟ್ಗಳನ್ನು ತೊಗೊಂಡು ಬಂದು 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 ಹಚ್ಕೊಂಡು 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 ಸ್ಕಿನ್ ಕಲರೇ ಬದಲಾಗ್ಬಿಡುತ್ತೆ. ಈ ರೀತಿಯಾದ ಅನೇಕ ಸಮಸ್ಯೆಗಳು. ಇನ್ನು ತಲೆಯಲ್ಲಿ ಹೇನ್ ಸೇರುವಂಥದ್ದು, ಮನೆಯಲ್ಲಿ ತಿಗಣೆಗಳ ಕಾಟ ಬರುವಂಥದ್ದು, ಇವೆಲ್ಲ ಯಾಕಾಗತ್ತೆ? ಇನ್ನು ಕಾಲುಗಳಲ್ಲಿ ಬಿರುಕು ಬಿಟ್ಬಿಟ್ಟು ಕೀವು ತುಂಬಕ್ಕೆ ಶುರುವಾಗ್ಬಿಡುತ್ತೆ. ಎಷ್ಟೋ ಜನ ಇದನ್ನು ಅನುಭವಿಸ್ತಾ ಇರೋವಂಥದ್ದು. ಅದರಲ್ಲಿ ಶುಗರ್ ಇದ್ಬಿಟ್ರಂತೂ ಅದು ಗ್ಯಾಂಗ್ರೀನ್ ಆಗುವಂತಹ ಪರಿಣಾಮಗಳನ್ನು ಬೀರುವಂಥದ್ದು. ಇದೆಲ್ಲ ಕಾರಣ ಏನಪ್ಪ, ಯಾಕೆ ಚರ್ಮ ರೋಗ ಬರುತ್ತೆ ಅಂತಂದರೆ, ಅವಾಗ ಅವಾಗಲೇ ಯಾರೋ ಪಾಪ ಹೇಳಿದ್ದೆ ನಾನು, ಚರ್ಮ ರೋಗ ಅನುವಂಶೀಯವಾಗಿ ಬಂದ್ಬಿಟ್ಟಿದೆ, ಏನು ಮಾಡಬೇಕು, ಯಾಕೆ ಅಂದರೆ ಬಹಳ ಮುಖ್ಯ ಇದು ಸರ್ಪದೋಷ ಅಂತ ಸಿಂಪಲ್ಲಾಗಿ ಹೇಳ್ಬಿಡ್ಬೋದು. ಹೇಗೆ ಸರ್ಪದೋಷ? ಕರ್ತ ಕಾರಯಿತ ಚೈವ ಪ್ರೇರಕಾಶ್ಚ ಅನುಮೋದಕಾಹ. ನಾವೇನು ಮಾಡೇ ಇಲ್ಲ ಸ್ವಾಮಿ, ಸರ್ಪ ಹತ್ಯೆನೇ ನಾವು ಮಾಡಿಲ್ಲ ಸ್ವಾಮಿ. ನಾನು ಸಾಕಷ್ಟು ಸಂಚಿಕೆಗಳಲ್ಲಿ ಹೇಳ್ತಾ ಬರ್ತಾ ಇದ್ದೆ, ಸರ್ಪದೋಷ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ಅಂಟಿರುವಂಥದ್ದು. ಯಾಕಂದರೆ ರಾಹು ಕೇತುಗಳಿಲ್ಲದೆ ನವಗ್ರಹಗಳು ಸಂಪೂರ್ಣವಾಗೋದಿಲ್ಲ. ರಾಹು ಕೇತುಗಳೇ ಸರ್ಪದ ಸಂಕೇತ. ಹಾಗೆ ನಾವು ನಡೀತಾ ಇರುವಂತಹ ಭೂಮಿಯನ್ನು ಹೊತ್ಕೊಂಡಿರೋನು ಕೂಡ ವಾಸುಕಿ. ಅವನ ಹೆಡೆ ಮೇಲೆ ನಾವು ಕಾಲಿಟ್ಟು ನಡೀತಾ ಇದ್ದೀವಿ ಅನ್ನೋದು ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರೋಂಥ. ಇನ್ನು ಸರ್ಪದೋಷ ಅವಾಯ್ಡ್ ಆಗೋದು ಎಲ್ಲಿಂದ? ನಾವು ಹೋಗಿದ್ವಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಆಶ್ಲೇಷ ಬಲಿ ಮಾಡಿಸ್ಬಿಟ್ವಿ, ಸರ್ಪ ಸಂಸ್ಕಾರ ಮಾಡಿಸ್ಬಿಟ್ವಿ, ನಾವು ಅದು ಮಾಡಿದ್ವಿ, ನಾವು ಇದು ಮಾಡಿದ್ವಿ, ಆದರೂ ನಮಗೇನೂ ಕಡಿಮೆ ಆಗಲಿಲ್ಲ. ಯಾಕೆ ಅಂದರೆ ಒಂದು ದಿನ ಹಬ್ಬದ ಅಡುಗೆ ಊಟ ಮಾಡಿಬಿಟ್ರೆ ಆ ನಂತರ ಹೊಟ್ಟೆ ಹಸಿವಾಗೋದೇ ಇಲ್ಲ ಅನ್ನೋದು ಎಷ್ಟು ಅಸತ್ಯವೋ ಹಾಗೆ ಇದು ಕೂಡ. ನಮ್ಮ ದೋಷ ಒಂದು ಸಲ ಮಾಡಿಬಿಟ್ರೆ ನಿವಾರಣೆ ಆಗೋಗ್ಬಿಡುತ್ತೆ ಅಂತಂದರೆ ಖಂಡಿತವಾಗ್ಲೂ ಅದು ಸಾಧ್ಯವಿಲ್ಲ.
ಅದಕ್ಕೆ ನಾವು ಏನು ಮಾಡಬೇಕು ಅಂತಂದರೆ ಪ್ರತಿನಿತ್ಯ ನಮ್ಮ ಕೈಲಾದಷ್ಟು ನಾಗದೇವರ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಹೋಗಬೇಕು. ನಮಗೆ ಅಶ್ವತ್ಥಕಟ್ಟೆಗೆ ಹೋಗೋಕ್ಕಾಗ್ತಾ ಇಲ್ಲ, ನಾಗರಕಲ್ಲಿಗೆ ನಮಸ್ಕಾರ ಮಾಡೋಕ್ಕಾಗ್ತಾ ಇಲ್ಲ ಅಂದರೂ ಕೂಡ ಪ್ರತಿನಿತ್ಯ ಮನೆಯಲ್ಲಿ ಪ್ರಾರ್ಥನೆಯನ್ನು ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯತೆ ನಮಃ. ಅಶ್ವತ್ಥ ಸರ್ವವೃಕ್ಷಾಣಾಮ್ ಅಂತ ಕೃಷ್ಣ ಪರಮಾತ್ಮ ಹೇಳಿದಾನೆ. ಅಶ್ವತ್ಥ ವೃಕ್ಷದಲ್ಲಿ ನಾನು ಸದಾಕಾಲ ವಾಸ ಮಾಡ್ತೀನಿ, ಎಲ್ಲ ವೃಕ್ಷಗಳಲ್ಲಿ ಶ್ರೇಷ್ಠವಾದ್ದು ಅಶ್ವತ್ಥ ವೃಕ್ಷ ಅಂತ ಕೃಷ್ಣ ಪರಮಾತ್ಮ ಹೇಳಿದ. ಅಂತಹ ಒಂದು ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡೋದು ಬಹಳ ಮುಖ್ಯ. ಈ ಹೇಗೆ ಈ ಒಂದು ಚರ್ಮ ವ್ಯಾಧಿ ಬಂದಿದೆ ಅಂತಂದರೆ, ನಮ್ಮ ಹನ್ನೆರಡು ತಲೆಮಾರುಗಳಲ್ಲಿ ಯಾರು ಯಾವ ಸಂದರ್ಭಗಳಲ್ಲಿ ಸರ್ಪದ ಹತ್ಯೆಯನ್ನು ಮಾಡಿದ್ರು, ಹುತ್ತಗಳನ್ನು ನಾಶ ಮಾಡಿದ್ರು ಕೂಡ, ವೃಕ್ಷಾದಿಗಳನ್ನು ಛೇದನ ಮಾಡಿದ್ರು ಕೂಡ, ಹಾಗೆ ತಾಯಿ ಸಮಾನವಾಗಿರ್ತಕ್ಕಂತಹ ಹೆಣ್ಣು ಮಕ್ಕಳನ್ನು ಅಶ್ಲೀಲ ಪದಗಳಿಂದ ನಿಂದನೆ ಮಾಡಿದ್ರು, ಅವರಿಗೆ ಪಾದ ಸ್ಪರ್ಶವನ್ನು ಪಾದದಿಂದ ಛಾಡನೆ ಮಾಡಿದ್ರು, ಅಂದರೆ ಕಾಲಿನಿಂದ ಒದ್ದಿದ್ರೆ, ಹೆಣ್ಣು ಮಕ್ಕಳನ್ನಾಗಲಿ ಗೋವುಗಳನ್ನಾಗಲಿ ನಾಯಿಗಳನ್ನಾಗಲಿ ಒದ್ದಿದ್ರೆ ಖಂಡಿತವಾಗಲೂ ಕೂಡ ಈ ಸರ್ಪದೋಷ ಬರುತ್ತೆ. ಕೋಪ ಬಂದಾಗ ಕಾಲು ಕಾಲಲ್ಲೇ ಒದ್ಬಿಡೋದು ಮಕ್ಕಳನ್ನು, ಅವ್ರು ಯಾರು ಏನು ನೋಡೋ ಅಷ್ಟೇ ಇಲ್ಲ. ಕಾಲು ಅನ್ನೋದಿರೋದು ಸ್ವಾಮಿ ನಮಸ್ಕಾರ ಮಾಡಿಸ್ಕೊಳ್ಳೋದಕ್ಕೆ. ನಮ್ಮ ದೇಹದ ಇಡೀ ಭಾಗ ಕಾಲಿನಲ್ಲಿ ಅಂತ್ಯವಾಗತ್ತಂತೆ. ನಮ್ಮ ದೇಹದ ಭಾರವನ್ನು ಹೊತ್ತಿರುವಂತಹ ಕಾಲು, ಅದಕ್ಕೆ ಪಾದಗಳಿಗೆ ನಮಸ್ಕಾರ ಮಾಡು, ಗುರು ಹಿರಿಯರ ಪಾದಗಳಿಗೆ ನಮಸ್ಕಾರ ಮಾಡು ಅಂತಾರೆ. ಗುರು ಹಿರಿಯರ ತಲೆಯನ್ನು ಹಿಡಿದು ನಮಸ್ಕಾರ ಮಾಡು ಅಂತ ಯಾರು ಇಲ್ಲಿವರೆಗೂ ಹೇಳಿಲ್ಲ. ಯಾಕೆ ಅಂದರೆ ಪಾದಗಳಿಗೆ ಅಷ್ಟು ಬೆಲೆ ಇದೆ ಸ್ವಾಮಿ. ಅಂತಹ ಪಾದಗಳಿಂದ ಇನ್ನೊಬ್ಬರನ್ನು ಜಾಡಿಸಿ ಒದೆಯೋದ್ರಿಂದ, ನಾನಾಗಲೇ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ, ಶನೈಶ್ಚರ ಒಳಗಡೆ ಸೇರ್ತಾನೆ. ಅದಕ್ಕೆ ಕಾಲು ತೊಳ್ಕೊಂಡು ಒಳಗಡೆ ಬಾ ಅಂತಾರೆ. ಯಾಕಂದರೆ ದಾರಿಯಲ್ಲಿ ಏನೇನು ನೆಗೆಟಿವ್ ಎನರ್ಜಿ ಇರುತ್ತೋ ಅದೆಲ್ಲ ಪಾದಕ್ಕೆ ಬಂದು ಸೇರೋದಂತೆ. ಆ ಕಾಲು ತೊಳೆದಾಗ ಆ ನೆಗೆಟಿವ್ ಎನರ್ಜಿ ದೂರವಾಗತ್ತೆ. ಹೀಗೆ ಸರ್ಪದೋಷ ಅನ್ನೋದು ಬರೋದಕ್ಕೆ ಇವೆಲ್ಲ ಕಾರಣ ಆಗಿರುತ್ತೆ. ಇಂತಹ ಸರ್ಪದೋಷ ಮೊದಲನೇದಾಗೇ ನಾವು ಸರ್ಪದೋಷದಲ್ಲಿದ್ದೀವಿ, ಭೂಮಿಯನ್ನು ತುಳಿತಾ ಇರೋದ್ರಿಂದಲೇ ದೋಷ ಬರ್ತಾ ಇದೆ. ಇನ್ನು ಹುಟ್ಟಿದಾಗ್ಲಿಂದ ಸಾಯೋವರೆಗೂ ನಾವೇನೇನು ಅಪರಾಧ ಮಾಡ್ತೀವೋ ನಮಗೆ ಗೊತ್ತಿಲ್ಲ, ಹಿಂದಿನ ಜನ್ಮ ಅನ್ನೋದು ಏನಿತ್ತೋ ನಮಗೆ ಗೊತ್ತಿಲ್ಲ. ಇದು ಈ ಥರ ಅನೇಕ ಹೇಳ್ತಾ ಹೋಗ್ತಾ ಇದ್ರೆ ಸಾವಿರಾರು. ಇಂತಹ ದೋಷವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಬಹಳ ಮುಖ್ಯವಾಗಿ ಮಾಡಬೇಕಾಗಿರುವಂಥದ್ದು ಅಶ್ವತ್ಥ ಪ್ರದಕ್ಷಿಣೆ ಮೊದಲನೇದಾಗಿ. ನಾನು ಅದು ಮಾಡಿದೆ ಇದು ಮಾಡಿದೆ ಅಲ್ಲ, ನಾವು ಊಟ ಮಾಡ್ಬೇಕು ಸ್ವಾಮಿ, ದಿನ ನಮಗೆ ಶಕ್ತಿ ಬರಬೇಕು ಅಂದರೆ ನಾವು ಊಟ ಮಾಡಬೇಕು. ಹಾಗೆ ನಮ್ಮ ಕರ್ಮವನ್ನು ನಾವು ಕಳ್ಕೊಳ್ಬೇಕು ಅಂತಂದರೆ ನಾವು ನಮ್ಮ ದೇಹವನ್ನು ದಂಡಿಸಬೇಕು ಸ್ವಾಮಿ. ಸೂರ್ಯೋದಯ ಕಾಲದಲ್ಲಿ ಬಹಳ ಮುಖ್ಯವಾಗಿ ಪ್ರಾತಃ ಕಾಲ ನಾಲ್ಕು ಗಂಟೆಯ ನಂತರ ಒಂಬತ್ತು ಗಂಟೆವರೆಗೂ ಕೂಡ ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡಬಹುದಾಗಿದೆ. ಒಂಬತ್ತು ಗಂಟೆ ಕಳೆದ ನಂತರ ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡಿದ್ರೂ ವೇಸ್ಟು, ಮಾಡಬಾರದು. ಅಶ್ವತ್ಥನನ್ನು ಆ ಸಂದರ್ಭದಲ್ಲಿ ಮುಟ್ಟಬಾರದು ಅಂತ ಹೇಳ್ತಾರೆ ನಮ್ಮ ಪುರಾಣಗಳಲ್ಲಿ. ಈ ರೀತಿ ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡೋದು ಮೊದಲನೆಯ ಪರಿಹಾರ. ಎರಡನೇದಾಗಿ, ಪ್ರತಿ ಮಂಗಳವಾರಗಳಲ್ಲಿ ಆ ನಾಗರ ವಿಗ್ರಹಗಳಿರುತ್ತೆ ಅಶ್ವತ್ಥ ಕಟ್ಟೆ ಅಂದರೆ, ಅದಿಲ್ಲ ಅಂತಂದರೆ ಅರಳಿ ವೃಕ್ಷದ ಬಳಿಯಲ್ಲಿ ಸಾರಿ ಸ್ವಲ್ಪ ಒಂದು ಅರ್ಧ ಲೋಟ ಹಾಲಿಗೆ ಬೆಲ್ಲ ಮತ್ತು ಭತ್ತದ ಅರಳನ್ನು ಹಾಕ್ಕೋಬೇಕು. ಅದನ್ನು ಹಾಕಿ ದೇವರ ಮುಂದೆ ಕರ್ಪೂರ ಹಚ್ಚಿ ಪ್ರಾರ್ಥನೆಯನ್ನು ಮಾಡಿಕೊಂಡು, ಅರಳಿ ವೃಕ್ಷವಾಗಲಿ ಅಥವಾ ನಾಗರ ವಿಗ್ರಹಗಳಾಗಲಿ ಇದ್ದರೆ ಅಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು, ಯಾರು ಈ ರೀತಿ ಚರ್ಮ ವ್ಯಾಧಿಯನ್ನು ಅನುಭವಿಸ್ತಾ ಇದ್ದೀರಿ, ವಿಪರೀತವಾದ ಸಾಲದ ಬಾಧೆಯಲ್ಲಿ ನರಳ್ತಾ ಇದ್ದೀರಿ, ವಿಪರೀತವಾದ ಮನೋರೋಗ, ಮನೋಚಿಂತನೆ, ವಿಪರೀತ ಚಿಂತೆಗಳಲ್ಲಿ ಒದ್ದಾಡ್ತಾ ಇದ್ದೀರಿ, ಅವರಿದನ್ನು ಮಾಡಿ. ಮಂಗಳವಾರಗಳಲ್ಲಿ ಹೋಗಿ ಹಾಲು, ಬೆಲ್ಲ, ಭತ್ತದ ಅರಳನ್ನು ನೈವೇದ್ಯ ಮಾಡಿ ಅದನ್ನು ನೀವೇ ಕುಡಿದ್ಬಿಡಿ. ಖಂಡಿತವಾಗ್ಲೂ ಸರ್ಪದೋಷದ ಒಂದು ಈ ಹಿಂಸೆಯಿಂದ ಹಂತ ಹಂತವಾಗಿ ನಾವು ಆಚೆ ಬರೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳಿ ತಿಳಿಸ್ತಾ, ಇನ್ನೂ ಅನೇಕ ವಿಚಾರಗಳಿದೆ. ದತ್ತನ ಸ್ಥಾನದಲ್ಲಿ ತೀರ್ಥ ಸ್ನಾನವನ್ನು ಮಾಡಿಕೊಳ್ಳೋದು, ಪ್ರತಿ ಪೌರ್ಣಮಿ ಅಮಾವಾಸ್ಯೆಯಲ್ಲಿ ತೀರ್ಥ ಸ್ನಾನವನ್ನು ಮಾಡಿಕೊಳ್ಳೋದ್ರಿಂದ ಕೂಡ ಈ ಚರ್ಮ ವ್ಯಾಧಿಯನ್ನು ದೂರ ಮಾಡಿಕೊಳ್ಬಹುದು ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.